ಕೆಲವು ಹುಡುಗರಿಗೆ ಅಥವಾ ಯುವಕರಿಗೆ ಒಂದು ಆತಂಕ ಏನು ಅಂತಂದರೆ, ತಮ್ಮ ವೃಷಣ ಅಥವಾ ಬೀಜ ಟೆಸ್ಟಿಸು ಚಿಕ್ಕದಿದೆ ಅಥವಾ ತುಂಬ ದಪ್ಪ ಇದೆ ಅಂತ ಅದು ಅವರ ಮಾನಸಿಕವಾಗಿ ಅಂದ್ಕೊಳ್ಳುವಂಥದ್ದು. ಅದನ್ನು ಬೇರೆಯವರಿಗೆ ಒಂದು ಹೊಂದಾಣಿಕೆ ಮಾಡಿ ನೋಡುವಂಥದ್ದು ಅಗತ್ಯತೆ ಏನು ಬರೋದಿಲ್ಲ. ಅದು ಅವ್ರಿಗೆ ಅವರೇ ಮಾನಸಿಕವಾಗಿ ಕೆಲವೊಮ್ಮೆ ಅಂದ್ಕೊಳ್ತಾರೆ. ಅದಕ್ಕೆ ಕಾರಣ ಎರಡು ಮೂರು ರೀತಿ ಇರ್ಬೋದು. ಒಂದೇನಂತಂದರೆ, ಅವರು ದೈಹಿಕವಾಗಿ ಅವರಿರುವ ಎತ್ತರಕ್ಕೆ ಅಥವಾ ಅವರ ಗಾತ್ರಕ್ಕೆ ಸಮವಾಗಿ ವೃಷಣ ಇದೆಯಾ ಅಥವಾ ಬೀಜ ಅಥವಾ ಟೆಸ್ಟಿಸ್ ಇದೆಯಾ ಅನ್ನೋದು ಒಂದು ಡೌಟ್ ಬರಬಹುದು. ಎರಡನೇದು ಏನಂತಂದರೆ, ಅವರ ಶರೀರದಿಂದ ಅಂದರೆ ವೀರ್ಯ ಹೊರಗಡೆ ಬರುವಂಥದ್ದು ಕೂಡ ಪ್ರಮಾಣ ಕಮ್ಮಿ ಅಥವಾ ಜಾಸ್ತಿ ಇದ್ದಾಗಲೂ ಕೂಡ ಅವರದನ್ನು ವೃಷಣಕ್ಕೆ ಕೂಡ ಅದನ್ನು ಹೋಲಿಕೆ ಮಾಡಿ ಅದು ಸರಿ ಇಲ್ಲ ಅಥವಾ ಸರಿ ಇದೆ ಅಂತ ಮಾನಸಿಕವಾಗಿ ಕಳವಳಗೊಳ್ಳೋದು ಇದು ಸಹಜ. ಆದರೆ ಯಾವುದೇ ವ್ಯಕ್ತಿಗೆ ಅವರದೇ ಆದ ಒಂದು ಅವರ ತಂದೆ ಕಡೆಯಿಂದ ಅಥವಾ ಅವರ ಜೆನೆಟಿಕ್ಸ್ ಅಂತ ಏನು ಹೇಳ್ತೀವಿ ಅದ್ರ ಮುಖಾಂತರ ಬಂದಿರೋದ್ರಿಂದ ಅದು ಮೊದಲೇ ನಿರ್ಣಯ ಆಗುತ್ತೆ. ಅದು ಒಂದು ಸಲ ಒಂದು ಸರಿಯಾದ ಗಾತ್ರಕ್ಕೆ ಬಂದ ನಂತರ ಅದು ಎಷ್ಟೇ ವಯಸ್ಸಾದರೂ ಕೂಡ ಅದೇನು ದೊಡ್ಡದು ಆಗೋದಿಲ್ಲ, ಚಿಕ್ಕದು ಆಗೋದಿಲ್ಲ. ಅಂದರೆ ಆರೋಗ್ಯವಾಗಿದ್ದರೆ ಅಥವಾ ಬೇರೆ ಕಾಯಿಲೆ ಮಾತ್ರ ಮಾತ್ರ ಅದು ಬೇರೆ ರೀತಿ ವ್ಯತ್ಯಾಸ ಆಗ್ಬೋದು. ಆದ್ದರಿಂದ ವೃಷಣದ ಏನಾದರೂ ಸಮಸ್ಯೆ ಅಥವಾ ಹಾಗೆ ಹೀಗೆ ಅದು ನಿಮ್ಮ ಮಾನಸಿಕವಾಗಿರುತ್ತೆ. ಆದರೆ ವೃಷಣ ಕೆಲವೊಮ್ಮೆ ಹೊಟ್ಟೆಯಲ್ಲೇ ಉಳ್ಕೋಬೋದು ಒಬ್ಬೊಬ್ಬರಿಗೆ ಒಂದು ಕಡೆ, ಎಡಗಡೆ ಅಥವಾ ಬಲಗಡೆ, ಅಥವಾ ಸಂಪೂರ್ಣವಾಗಿ ವೃಷಣ ಚೀಲದಲ್ಲಿ ಇಲ್ಲದೇ ಇರ್ಬೋದು. ಹಾಗಾಗಿ ವೃಷಣ ಚೀಲದಲ್ಲಿ ಅಂದರೆ ಇದರಲ್ಲಿ ಸ್ಕ್ರೋಟಮಲ್ಲಿ ನಿಮಗೇನಾದರೂ ವೃಷಣಗಳು ಸರಿಯಾಗಿ ಕೈಗೆ ಸಿಗ್ತಿಲ್ಲ ಅಂತಂದರೆ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ.